ಹುಕ್ಕೇರಿ ತಾಲೂಕಿನ ಸುಕ್ಷೇತ್ರ ಮದಿಹಳ್ಳಿ ಗ್ರಾಮದ ಗಿರಿ ಮಲ್ಲೇಶ್ವರ ಆಶ್ರಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಮೂವತ್ನಾಲ್ಕನೇ ಸಪ್ತಾಹ ಕಾರ್ಯಕ್ರಮ ಪುಷ್ಪವೃಷ್ಟಿದೊಂದಿಗೆ ಮಂಗಲಗೊಂಡಿತು. ಗುರುಗಳಾದ ಪ್ರಭುಜಿ ಮಹಾರಾಜರು, ಕಲ್ಯಾಣ ಮಹಾರಾಜರು, ಸೊಲ್ಲಾಪುರದ ಯಾದಗಿರಿ ಮಹಾರಾಜರು ಉಪಸ್ಥಿತಿಯಲ್ಲಿ ಜರುಗಿದ ಸಪ್ತಾಹ ಕಾರ್ಯಕ್ರಮದಲ್ಲಿ ಗಿರಿ ಮಲ್ಲೇಶ್ವರ ಟ್ರಸ್ಟ್ ಕಮಿಟಿ ಹಿರಿಯರಾದ ಮಾರುತಿ ಪಾಂಡ್ರೆ, ತುಕಾರಾಂ ಪಾಂಡ್ರೆ, ಪ್ರಕಾಶ್ ಪಾಂಡ್ರೆ, ಭಾವುಸಾಹೇಬ ಪಾಂಡ್ರೆ, ಪ್ರಸಾದ ಪಾಂಡ್ರೆ ಅವರು ಅಧ್ಯಕ್ಷತೆ ವಹಿಸಿದ್ದರು.
ಪರಂಪರೆಯೊಳಗ ಸದ್ಗುರು ಸಮರ್ಥ ಗಿರಿಮಲ್ಲೇಶ್ವರ ಮಹಾರಾಜರ ಪರಮಶಿಷ್ಯರು, ಆಜ್ಞಾಧಾರಕರು, ಅವರಿಂದ ಮಹಾವಾಕ್ಯ ಉಪದೇಶ ಪಡ್ಕೊಂಡು ಆತ್ಮಜ್ಞಾನ ಮಾಡಿಕೊಂಡು ಈ ನಾಡಿನೊಳಗೆ ಭಕ್ತಿ ಬೆಳೆಸಿ ಹೋದಂಥ ಶ್ರೀ ಸದ್ಗುರು ಸಮರ್ಥ ಔಜಿಕರ್ ಮಹಾರಾಜರು ಈ ಮದಿಹಳ್ಳಿ ಗ್ರಾಮದೊಳಗೆ ತಮ್ಮ ಸದ್ಗುರುವಿನ ಹೆಸರಿನೊಳಗೆ ಗಿರಿಮಲ್ಲೇಶ್ವರ ಜ್ಞಾನ ಯೋಗಾಶ್ರಮವನ್ನು ಸ್ಥಾಪನಾ ಮಾಡಿ ಪ್ರತಿ ವರ್ಷ ಇದೇ ಮಿತಿಗೆ ಸಪ್ತಾಹವನ್ನು ನೆರವೇರಿಸಿಕೊಂಡು ಬಂದರು. ಅದು ಈ ಸಪ್ತಾಹ ಇವತ್ತ ಮೂವತ್ತ್ನಾಲ್ಕನೆಯ ಅಧ್ಯಾತ್ಮ ಸಪ್ತಾಹ. ಈ ಮೂವತ್ತ್ನಾಲ್ಕನೇ ಅಧ್ಯಾತ್ಮ ಸಪ್ತಾಹದೊಳಗೆ ಇಂಚಗೇರಿ ಸಂಪ್ರದಾಯದ ಎಲ್ಲ ಗುರುಗಳು, ಭಾವಿಕ ಭಕ್ತಾದಿಗಳು ಸೇರಿಕೊಂಡು ದಾಸಬೋಧದ ವಿಮಲ ಬ್ರಹ್ಮ ನಿರೂಪಣೆಯ ಕಾರ್ಯಕ್ರಮ ಜರುಗಿತು. ಇಂದು ಈ ದೇಶಕ್ಕೆ, ಈ ಸಮಾಜಕ್ಕೆ ಸಹಜವಾದಂಥ, ಸರಳವಾದಂಥ, ಸುಲಭವಾದಂಥ ರೀತಿಯೊಳಗೆ ಸಾಧನೆ ಮಾಡಲಿಕ್ಕೆ ಇರುವಂಥ ಪದ್ಧತಿ ಏನಂತಂದ್ರೆ ಅದು ನಾಮಸ್ಮರಣೆ. ಆ ನಾಮಸ್ಮರಣೆಯ ಮಹತ್ವವನ್ನು ಎಲ್ಲ ಮಹಾರಾಜರು ಒತ್ತಿ ಹೇಳಿದರು. ನಾಮಸ್ಮರಾವೇ ನಿರಂತರ ತೇ ಜಾಣಾವೇ ಪುಣ್ಯ ಶರೀರ. ಯಾರು ನಾಮಸ್ಮರಣೆಯನ್ನು ಮಾಡ್ತಾರ ಅವರ ಶರೀರ ಸಹಿತ ಪುಣ್ಯಮಯ ಆಕ್ಕತಿ, ಮಾಂಸ ಪಿಂಡೋಗಿ ಮಂತ್ರಪಿಂಡ ಆಕ್ಕತಿ. ಇದು ಸದ್ಗುರು ಸಮರ್ಥ ಔಜಿಕರ್ ಮಹಾರಾಜರ ಸಂದೇಶ. ಯಾರ ನೀತಿ ಕಾಕೊಂಡು ರೀತಿ ಕಾಕೊಂಡು ಧ್ಯಾನ ಮಾಡ್ತಾರ ಅವರೆಲ್ಲರೂ ದೇವರಕ್ಕಾರ. ನರಜನ್ಮ ತೊಟ್ಟು ಬಂದಂಥ ಐದು ವರ್ಷದ ಮಗು ಹಿಡ್ಕೊಂಡು ನೂರು ವರ್ಷದ ಮುಪ್ಪಾವಸ್ಥೆಯೊಳಗಿರ್ತಕ್ಕಂಥ ಪ್ರತಿಯೊಬ್ಬರೂ ದೇವರಾಗ್ತಾರ, ಅವರು ದೇವರೇ ಇದ್ದಾರ. ಅಹಂ ಬ್ರಹ್ಮಾಸ್ಮಿ ಅನ್ನುವಂಥ ಅರ್ಥವನ್ನು ನಿತ್ಯ ನೈಮಿತ್ತಿಕ ಜೀವನದೊಳಗೆ ಅನುಭವಿಸಲಿಕ್ಕೆ ಹಚ್ಚಿದಂಥ ಸಂಪ್ರದಾಯ ಇಂಚಗೇರಿ ಅಧ್ಯಾತ್ಮ ಸಂಪ್ರದಾಯ. ಅಂಥ ಇಂಚಗೇರಿ ಸಂಪ್ರದಾಯದ ಪದ್ಧತಿ ಪ್ರಕಾರ ಯಾರು ನಾಮಸ್ಮರಣೆಯೊಳಗೆ ಮನಸ್ಸನ್ನು ತೊಡಗಿಸ್ತಾರ ಅವ್ರ ಮನಸ್ಸು ಶುದ್ಧ ಆಕತಿ. ಯಾರ ಮನಸ್ಸು ಶುದ್ಧ ಆಕತಿ ಅವರ ಚಿತ್ತ ಶುದ್ಧ ಆಕತಿ. ಜಬ್ ಚಿತ್ತ ಶುದ್ಧಿ ಹೋತಾಯ ತಬ್ ಶತ್ರು ಮಿತ್ರ ಹೋತಾಯ ಅಂತಾರ. ಹಂಗೆ ಈ ಜಗತ್ತಿನ ಎಲ್ಲ ಸಮಸ್ಯೆಗಳಿಗೆ ಮಾನವರನ್ನ ಹಿಡ್ಕೊಂಡು ನೈಸರ್ಗಿಕವಾಗಿ ಯಾವ ರೀತಿ ಭೇದಾಭೇದಗಳನ್ನು ಇಟ್ಟುಕೊಂಡು ಇವತ್ತು ಮಾನವ ತನ್ನನ್ನು ತಾನು ಮರೆತು ಆ ವಿಷಯಾದಿಯೊಳಗೆ ತೊಡಗಿ ನಾ ಮುಂದೆ ನೀ ಮುಂದೆ ಅಂತೇಳಿ ಅಹಂಕಾರ ಮಮಕಾರ ಹಿಡ್ಕೊಂಡು ನಾನು ನಂದು ಅಂತ ಹಿಡ್ಕೊಂಡು ಭ್ರಮಿಷ್ಠ.
ಈ ಸಂದರ್ಭದಲ್ಲಿ ಗಿರಿ ಮಲ್ಲೇಶ್ವರ ಆಶ್ರಮದ ಭಕ್ತರು, ಸುತ್ತಮುತ್ತಲಿನ ಗ್ರಾಮಸ್ಥರು ಭಾಗಿಯಾಗಿದ್ದರು.
ವರದಿ Prasad Pandre, T V twenty Kannada news, Hukkeri.